ಚನ್ನಗಿರಿ ಅಡಿಕೆಗೆ ಬಹಳ ಪ್ರಸಿದ್ಧವಾದಂಥ ಪ್ಲೇಸ್ ಆಗಿದೆ. ಹೊರಗಡೆ ನೋಡ್ತಕ್ಕಂಥವ್ರಿಗೆ, ಬಟ್ ಇಲ್ಲಿ ಇರ್ತಕ್ಕಂಥವ್ರಿಗೆ ಅಷ್ಟೇ ಸಮಸ್ಯೆಗಳನ್ನ ಇವತ್ತಿಲ್ಲಿ ಫೇಸ್ ಮಾಡ್ತಾ ಇದ್ದೀರಿ. ಅಣಬೆ ರೋಗ ಬಂದು ಮರ ಹೋಗಿದೆ, ಇದೊಂದಲ್ಲ ಸುಮಾರು ಮರಗಳು ಹೋಗಿದೆ ಇಲ್ಲಿ. ಈ ಶಿಲೀಂಧ್ರಗಳು ಯಾಕೆ ಬಂತು ಅಂತಕ್ಕಂಥದ್ದು ಪ್ರಶ್ನೆ ಹಾಕ್ಕೋಬೇಕು. ನಮಸ್ತೆ ರೈತ ಬಾಂಧವರೇ. ಸೊ ನಾನಿವತ್ತು ಚನ್ನಗಿರಿಯಲ್ಲಿ ಅಡಿಕೆ ತೋಟದಲ್ಲಿದ್ದೀನಿ. ಚನ್ನಗಿರಿ ಅಡಿಕೆಗೆ ಭಾಳ ಪ್ರಸಿದ್ಧವಾದಂಥ ಪ್ಲೇಸ್ ಆಗಿದೆ. ಹೊರಗಡೆ ನೋಡ್ತಕ್ಕಂಥವ್ರಿಗೆ, ಬಟ್ ಇಲ್ಲಿರ್ತಕ್ಕಂಥವ್ರಿಗೆ ಅಷ್ಟೇ ಸಮಸ್ಯೆಗಳನ್ನು ಇವತ್ತಿಲ್ಲಿ ಫೇಸ್ ಮಾಡ್ತಾ ಇದ್ದೀರಿ. ಆ ಸಮಸ್ಯೆಗಳನ್ನು ಸರಿಯಾದ ರೀತಿಯಲ್ಲಿ ಮಾಹಿತಿ ತಗೊಳ್ಳದೇ ಇದ್ದರೆ ಸಮಸ್ಯೆಗಳು ದಿನೇ ದಿನೇ ಹೆಚ್ಚುತ್ತವೆ ಹೊರತು ಕಡಿಮೆ ಆಗಲ್ಲ. ಹಾಗಾಗಿ ನಾನು ಇದನ್ನು ಎಲ್ರಿಗೂ ತಲುಪಿಸುವ ಉದ್ದೇಶ ಇಟ್ಕೊಂಡು ಇವತ್ತು ನಾನು ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ನಾನು ನಿಂತಿರೋ ಜಾಗದಲ್ಲಿ ಇಲ್ಲಿ ಅಣಬೆ ರೋಗ ಬಂದು ಮರ ಹೋಗಿದೆ, ಇದೊಂದಲ್ಲ ಸುಮಾರು ಮರಗಳು ಹೋಗಿದೆ ಇಲ್ಲಿ. ಸೊ ಒಂದು ಜಾಗದಲ್ಲಿ ನಿಂತು ನಾನು ಮಾತನಾಡ್ತಾ ಇದ್ದೀನಿ. ಅಣಬೆ ರೋಗ ಅಂತಕ್ಕಂಥದ್ದು ಇದು ಒಂದು ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗ. ಯಾವುದೇ ರೋಗ ಆದ್ರೂ ಅದು ಆ ಒಂದು ಶಿಲೀಂಧ್ರಗಳಿಂದ ಬರ್ತಕ್ಕಂಥದ್ದಾಗಿರ್ತದೆ. ಸೊ ಅದಕ್ಕೆ ಈ ಶಿಲೀಂಧ್ರಗಳು ಯಾಕೆ ಬಂತು ಅಂತಕ್ಕಂಥದ್ದು ಪ್ರಶ್ನೆ ಹಾಕ್ಕೋಬೇಕು. ನಮ್ಮ ತೋಟದಲ್ಲಿ ಶಿಲೀಂಧ್ರ ಯಾಕೆ ಬಂತು ಇಲ್ಲಿ ಹೇಳ್ತೀನಿ. ಒಂದು ತೋಟದಲ್ಲಿ ರೋಗಾಣುಗಳು ಒಂದು ಕಡೆ ಆದರೆ ಇನ್ನೊಂದು ಕಡೆ ಉಪಕಾರಿ ಸೂಕ್ಷ್ಮಾಣುಜೀವಿಗಳು, ಎರಡು ಪಂಗಡ ಇದೆ ಇಲ್ಲಿ. ರೋಗಾಣುಗಳು ನಮ್ಮ ಬೆಳೆಗೆ ತೊಂದರೆ ಮಾಡ್ತವೆ, ಉಪಕಾರಿ ಸೂಕ್ಷ್ಮಾಣುಜೀವಿಗಳು ನಮ್ಮ ಬೆಳೆಗೆ ಒಳ್ಳೆಯದನ್ನ ಮಾಡ್ತವೆ, ಹೌದಲ್ವಾ? ಈ ಎರಡು ಪಂಗಡದಲ್ಲಿ ಇದ್ಯಾವ ಪಂಗಡಕ್ಕೆ ಸೇರಿರೋದು? ಅಪಾಯಕಾರಿ ರೋಗಾಣುಗಳಿದು. ಇದು ಸೂಕ್ಷ್ಮಾಣುಜೀವಿಗಳಿಗೆ ಸಂಬಂಧಪಟ್ಟಿದ್ದೆ, ಅರ್ಥ ಆಯ್ತಾ? ಸೊ ಈ ಅಪಾಯಕಾರಿ ಜೀವಿಗಳು ಮಣ್ಣಲ್ಲಿ ಅಭಿವೃದ್ಧಿ ಆಗಬೇಕಾದ್ರೆ ಮಣ್ಣಿನ ರಸಸಾರ ಬಹಳ ಬಹಳ ಮುಖ್ಯ. ಅಂದರೆ ಮಣ್ಣಿನ pH ಅಂತ ಹೇಳ್ತಾರಲ್ವ, ಫಲವತ್ತತೆ ಅಲ್ಲ, ಫಲವತ್ತತೆ ಅಲ್ಲ, ಮಣ್ಣಿನ ರಸಸಾರ, ಮಣ್ಣಿನ pH ಎಷ್ಟಿರಬೇಕಂತಂದರೆ ಅಡಿಕೆ ತೋಟದಲ್ಲಿ 6ರಿಂದ 7 ಅಥವಾ ಮ್ಯಾಕ್ಸಿಮಮ್ 7.5 ತನಕ ಇರ್ಬೋದು. 6ರಿಂದ 7 ಬಹಳ ಒಳ್ಳೆಯದು. ನೀವು pH ಮೀಟ್ರಲ್ಲಿ ನೋಡಿದ್ರಲ್ಲ ಸಂಖ್ಯೆ, ಇದು 6ರಿಂದ 7 ಒಳಗಡೆ ಇದ್ದರೆ ಇದನ್ನು ನ್ಯೂಟ್ರಲ್ ಅಂತ ಕರೀತಾರೆ, ನ್ಯೂಟ್ರಲ್ pH ಅಂತ. ಅರ್ಥ ಆಯ್ತಾ? ಬಟ್ ಇಲ್ಲಿ ಎಷ್ಟಿತ್ತು ನೀವು ನೋಡಿದ್ದು? ನಾಲ್ಕಿತ್ತು, ನಾಲ್ಕಿತ್ತು. ಈ ನಾಲ್ಕನ್ನ ಏನಂತೀರಿ? ಅಸಿಡಿಕ್ ಸಾಯಲ್ ಅಂತ ಕರಿತೀರಿ. ಅಸಿಡಿಕ್ ಸಾಯಲ್ ಅಂದರೆ ಹುಳಿ ಮಣ್ಣು. ಆಯ್ತಾ? ಎಲ್ಲ ರೋಗಾಣುಗಳು ಬೆಳೀಲಿಕ್ಕೆ ಅಸಿಡಿಕ್ ಸಾಯಲ್ ಬೇಕು. ಎಲ್ಲ ರೋಗಾಣುಗಳು ಸಮೃದ್ಧಿಯಾಗಿ ಬೆಳೀಲಿಕ್ಕೆ ಅಸಿಡಿಕ್ ಸಾಯಲ್ ಬೇಕು. ಎಲ್ಲ ಉಪಕಾರಿ ಸೂಕ್ಷ್ಮಾಣುಗಳು ಮತ್ತು ಉಪಕಾರಿ ಜೀವಿಗಳು ಮಣ್ಣಲ್ಲಿ ಬೆಳೀಲಿಕ್ಕೆ ನ್ಯೂಟ್ರಲ್ ಸಾಯಲ್ ಬೇಕು. ಇಲ್ಲಿ ಅಸಿಡಿಕ್ ಸಾಯಲ್ ಆಗಿದೆ. ಅಸಿಡಿಕ್ ಸಾಯಲ್ ಆದಮೇಲೆ ಏನು ಬರಬೇಕು? ನಮಗೇನು ಬೇಡ ಅದೇ ಬರ್ಬೇಕು ತಾನೆ. ಇದು ಬೇಡ ನಿಮಗೆ, ಬಟ್ ಅದು ಬಂದಿದೆ. ಯಾಕೆ ಬಂದೆ? ಅದಕ್ಕೆ ಬೇಕಾದಂಥ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ ಅಥವಾ ನೀವು ಸೃಷ್ಟಿ ಮಾಡಿದ್ದೀರಿ, ಏನಾದರೂ ಆಗಿರ್ಬೋದು. ಅರ್ಥ ಆಯ್ತಾ? ಅದರಿಂದ ನಾವು ಅರ್ಥ ಮಾಡ್ಕೋಬೇಕು. ಅದೇನೋ ಹೇಳ್ತಾರಲ್ಲ, ತಲೆನೋವಾದರೆ ಕಾಲು ನೋವಿಗೆ ಔಷಧಿ ಎಲ್ಲ ತಗೋಬೇಕಾಗಿರೋದು, ತಲೆನೋವಿಗೆ ತಗೋಬೇಕು. ಅದೇ ರೀತಿ ಏನಾಗ್ಬಿಟ್ಟಿದೆ, ಈ ಸಮಸ್ಯೆ ಇದ್ದರೆ ಪೋಷಕಾಂಶದ ಕಡೆ ನೋಡ್ತೀರಿ, ಇಲ್ಲ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಇಲ್ಲಿ ಆಗಬೇಕಾಗಿರೋದಿಷ್ಟೇ, ಮಣ್ಣಿನ ರಸಸಾರವನ್ನು 365 ದಿವಸ ನಮ್ಮ ತೋಟದಲ್ಲಿ ಸಮಸ್ಥಿತಿಯಲ್ಲಿ ಇಟ್ಕೋಬೇಕು, ನ್ಯೂಟ್ರಲ್ ಸಾಯಲ್ಲಾಗೆ ಇಟ್ಕೋಬೇಕು. ಅದನ್ನು ಇಟ್ಕೊಂಡ್ರೆ 100ಕ್ಕೆ 99 ಸಮಸ್ಯೆಗಳಿಗೆ ಪರಿಹಾರ ಮಣ್ಣಿನ pH. Clear ಆಯ್ತಲ್ವಾ? ಅದಕ್ಕೆ ನಾನೆಲ್ಲ ರೈತ ಬಾಂಧವರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ದೇಶದಲ್ಲಿ ಪ್ರಥಮ ಸಂಸ್ಥೆಯಾಗಿ MICROBI AGROTECH PVT LTD ಸಂಸ್ಥೆ ಇಡೀ ದೇಶದಲ್ಲಿ ತೋಟಗಳಿಗೆ ಹೋಗಿ ಈ ಸತ್ಯವನ್ನು ಹೇಳ್ಕೊಡ್ತಾ ಇರ್ತಕ್ಕಂಥದ್ದಲ್ಲಿ ಮೊದಲನೇ ಸಂಸ್ಥೆ ಆಗಿದೆ. ನೀವು ತಿಳ್ಕೊಳ್ಳಿ, ನಾವು ನಿಮ್ಮೆಲ್ಲರ ತೋಟಕ್ಕೂ ಬರೋಕ್ಕಾಗ್ಬೋದು ಅಥವಾ ಆಗದೇ ಇರ್ಬೋದು. ನಿಮ್ಮ ಮಣ್ಣಿನ pHನ ಮೊದಲು ಹೋಗಿ ಚೆಕ್ ಮಾಡ್ಕೊಳ್ಳಿ, ಅಥವಾ ನಮ್ಮ ಆ ಭಾಗದ ಸಾಯಿಲ್ ರೀಜನರೇಟರ್ ಆಫೀಸರ್ಸ್ ಇರ್ತಾರೆ. ಇಲ್ಲಿ ಮಾದೇವಪ್ಪನವ್ರು ಇದ್ದಾರೆ, ಇಲ್ಲಿ ಸುನೀಲ್ ಅವರು ಇದ್ದಾರೆ. ಸೊ ಈ ಥರ ನಮ್ಮವರೇ ಆಯಾ ಭಾಗದಲ್ಲಿರ್ತಾರೆ. ಅವ್ರನ್ನ ಭೇಟಿ ಮಾಡಿ ಮಣ್ಣು ವಿಜ್ಞಾನದ ಬಗ್ಗೆ ತಿಳ್ಕೊಳ್ಳಿ. ನಾನು ಬೆಳಗಿಂದ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ?
ಮಣ್ಣು ವಿಜ್ಞಾನ. ಕರೆಕ್ಟ್ ಅಲ್ವಾ? ಒಬ್ಬ ರೈತನಿಗೆ ಮಣ್ಣು ವಿಜ್ಞಾನವೇ ಗೊತ್ತಿಲ್ಲ ಅಂತಂದರೆ ನೀವು ಬೆಳೆ ಇಷ್ಟು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ದುಡ್ಡು ಬಿಟ್ಬಿಡಿ, ಇಷ್ಟು ವರ್ಷದ ಮರ, ಒಂದು ಮರ ನೆಲಕ್ಕೆ ಬಿದ್ದರೆ ನಿದ್ದೆ ಬರುತ್ತಾ? ಹೌದಲ್ವಾ? ಅದಕ್ಕೆ ದಯವಿಟ್ಟು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳಿ. ಕನ್ಫ್ಯೂಸ್ ಮಾಡಿಕೊಂಡು ದುಡ್ಡನ್ನು ವ್ಯರ್ಥ ಮಾಡಬೇಡಿ, ಸಮಯವನ್ನು ವ್ಯರ್ಥ ಮಾಡಬೇಡಿ. ಪ್ರತಿಯೊಬ್ಬರೂ ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಮಣ್ಣಿನ ಪರೀಕ್ಷೆ ನಮ್ಮ ಹತ್ರ ಆದರೂ ಮಾಡಿಸ್ಕೊಳ್ಳಿ, ಯಾರ ಹತ್ರ ಆದರೂ ಮಾಡಿಸ್ಕೊಳ್ಳಿ. ಒಟ್ಟಾರೆ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದಿಷ್ಟೇ, ನಿಮ್ಮ ಮಣ್ಣು ನ್ಯೂಟ್ರಲ್ pH ಆಗದೆ ನೀವು ಮಾಡಿದ ಕೆಲಸಗಳೆಲ್ಲ ವ್ಯರ್ಥ. ಇದನ್ನು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಜೊತೆ ನಾನು 365 ದಿವಸ ಇರ್ತೀನಿ. ಮಣ್ಣಿಗೆ ಸಂಬಂಧಪಟ್ಟಂಥದ್ದು ಏನೇ ವಿಷಯಗಳಾದ್ರೂ ನಮ್ಮನ್ನು ಸಂಪರ್ಕ ಮಾಡಿ, ನಾವು ಅದನ್ನು ಸರಿ ಮಾಡಿಕೊಡ್ತೀರಿ. ಅದನ್ನು ಸರಿ ಮಾಡೋದ್ರ ಮುಖಾಂತರ ಸಮೃದ್ಧಿಯಾದ ಬೆಳೆಯನ್ನು ತೆಗಿತಾ ಸಂತೋಷವಾಗಿ ಬದುಕನ್ನ ಕಟ್ಕೊಳ್ಳೋಣ ಅಂತ ಹೇಳ್ತಾ, ನೀವೆಲ್ಲರೂ ಇಷ್ಟೊತ್ತು ಇದನ್ನು ಕೇಳಿಸ್ಕೊಂಡಿದ್ದಕ್ಕೆ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಕೊನೆಯ ಮಾತಾಗಿ ನಾನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.